ಅನುವಾದಗಳು ತುಂಬ ಚೆನ್ನಾಗಿದ್ದಾಗ ಮೂಲ ಲೇಖಕ ಮರ್ತೇ ಹೋಗ್ತಾನೆ. ನಾನೇ ಈ ಹಳಗನ್ನಡ ಓದ್ತಾ ಇದ್ದಿದ್ದರಿಂದ, ಆಮೇಲೆ ನಮ್ಮಪ್ಪ ಅವರಿಗೆ ಓದು ಬರವಣಿಗೆಯಲ್ಲಿ ತುಂಬ ಆಸಕ್ತಿ ಇದ್ದಿದ್ದರಿಂದ ನನಗೆ ಈ ಕಡೆಗೆ ಬರಬೇಕು ಅಂತ ಅನ್ನಿಸ್ತು ಕಾಣುತ್ತೆ. ಇಂಗ್ಲೀಷ್ ಮೇಲೆ ಹೋದ್ಮೇಲೆ ಅಲ್ಲೂ ಕಾವ್ಯದ ಕಡೆಗೆ ಮನಸ್ಸಿದ್ದರಿಂದ ಅದು ಅಲ್ಲೇ ನೆಲೆ ಊರಿದ ಹಾಗಾಯಿತು.
ನೀವು ಬರೆದ ಕವಿತೆಗಳಲ್ಲಿ ಅತ್ಯಂತ ಹಳೆಯ ಅಥವಾ ನಿಮ್ಮ ಮೊದಲನೇ ಪದ್ಯ
ಕೊನೆಗಾಲದ ಕವಿತೆಗಳು ಅಂತ ಇನ್ನೂ ಅದು ಅಚ್ಚಾಗಬೇಕು, ಕೂತಿದೆ ಅದು.
ಅಚ್ಚಾಗಬೇಕದು.
ಮೇ ಬಿ that ಅದು ನನ್ನ ಕಡೆ ಇದಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ವಚನಗಳ ಅನುವಾದದ ಚಾಲೆಂಜಿಗೂ ಶೂನ್ಯ ಸಂಪಾದನೆಯ ಅನುವಾದಕ್ಕೆ ಏನು ವ್ಯತ್ಯಾಸ ಅನಿಸ್ತದೆ ನಿಮಗೆ?
ಇಂಗ್ಲೀಷಲ್ಲಿ ಏನು ನಾವು ಹೊಸ್ತು ಅಂತ ಅಂತೂ ಅದೆಲ್ಲ ಇಲ್ಲಿ ಬಂದು ಬರಕ್ಕೆ ಶುರುವಾಯಿತು.
ನಿಮ್ಮ ಎರಡು ನಾಟಕಗಳಿದಾವಲ್ಲ, ಅವುಗಳು ಈಗ ವರ್ತಮಾನದಲ್ಲಿ ಟಿಪ್ಪುವನ್ನು ನೋಡುವ ಗ್ರಹಿಕೆಯಲ್ಲಿ ಆದ ವ್ಯತ್ಯಾಸ ಇದೆಯಲ್ಲ, ಅವುಗಳನ್ನು ಹೇಗೆ ನಿಭಾಯಿಸ್ತದೆ?
ನೋಡಿ, ಬೇಂದ್ರೆಯವರ ಕವನಕ್ಕೆ ಮಾಸ್ತಿಯವರು ಒಂದು ಮುನ್ನುಡಿ ಬರೆದರು.
ಹೌದು, ನಾದಲೀಲೆಗೆ ಬರೆದ ಮುನ್ನುಡಿ.
ಅದ್ಭುತವಾದ ಮುನ್ನುಡಿ ಅದು. ಕವನಗಳ ಬಗ್ಗೆ ಬರೀತೀರಿ, ಕಾವ್ಯದ ಬಗ್ಗೆ ಬರೀತೀರಿ, ಉತ್ಸಾಹ ಸರಿ, ಆದರೆ ನಿಮ್ಮ ಕನ್ನಡ ಅದು ಓದೋದೇ ಕಷ್ಟ. ಕುವೆಂಪು ಸೃಷ್ಟಿಸಿದ ಲಯಗಳು ಎಷ್ಟು ಲಯಗಳು, ಅಡಿಯ ಗೆಜ್ಜೆ ನಡುವೆ ಹೆಜ್ಜೆ ಇಡುತ್ತ ಸುಗ್ಗಿ ಬರುತ್ತಿದೆ. ನಿಮಗೂ ದೇವರಿಗೂ ಸಂಬಂಧ ಇಲ್ಲ. ಇದು ಶರೀರದ ಹುಟ್ಟೆ ಅಷ್ಟು ಅಸ್ತಿತ್ವವೇ ಹಾಗೆ ವಿಘಟಿತ ಆಗಲೇಬೇಕು. ವಿಘಟಿತ ಆಗಬೇಕಾದ್ರಿಂದ ನೀವು ದುಃಖ ಪಡೋ ಕಾರಣ ಇಲ್ಲ.